ರಾಜ್ಯ ಸರ್ಕಾರದ ವಿರುದ್ಧ ಸಾರಿಗೆ ನೌಕರರ ಸಮರ ಇವತ್ತು ಸಾರಿಗೆ ಸಿಬ್ಬಂದಿಯಿಂದ ಬೆಂಗಳೂರು ಚಲೋ. ಸಾರಿಗೆ ನೌಕರರ ಹೋರಾಟಕ್ಕೆ ಮಣಿದಿರೋದು ರಾಜ್ಯ ಸರ್ಕಾರ. ಸೊ ನಿನ್ನೆವರೆಗೂ ಡೆಡ್ಲೈನ್ ಕೊಟ್ಟಿದ್ರು, ನಿನ್ನೆ ಸಂಜೆವರೆಗೂ ನೀವು ಹೇಳ್ಬಿಡ್ಬೇಕು, ನೋಡ್ತೀವಿ ನಾವು ಕಾಯ್ತೀವಿ ಅಂತ. ಅದಕ್ಕೆ ಇವರು ಮಣಿದ್ಬಿಟ್ರು. ಹೆಂಗೆ ವೇತನ ಪರಿಷ್ಕರಣೆ ಜೊತೆಗೆ ಇಪ್ಪತ್ತಾರು ತಿಂಗಳ ಹಿಂಬಾಕಿಗೆ ಅಸ್ತು ಅಂತ ಹೇಳ್ತಾರೆ, ಬಟ್ ಇದು ಒಪ್ಕೊಂತ ಇಲ್ಲ. ಇಪ್ಪತ್ತಾರು ತಿಂಗಳು ಹೆಂಗೆ? ಅದಲ್ಲದೆ ನಮ್ ಜೊತೆಗೆ ನೀವು ಡಿಸ್ಕಸ್ಸೇ ಮಾಡಿಲ್ಲ, ನಮ್ಮ ಹತ್ರಕ್ಕೂ ನೀವು ಬಂದು ಅಧಿಕೃತವಾಗಿ ಹೇಳಿಲ್ಲ, ಇಲ್ಲ ಆಗಲ್ಲ ಅಂತಂದ್ರು. ಆದ್ರೆ ಬೆಂಗಳೂರು ಚಲೋದಿಂದ ಹಿಂದೆ ಸರಿತಾ ಇಲ್ಲ ಸಿಬ್ಬಂದಿ, ನಾವು ಒಪ್ಕೊಳ್ಳಲ್ಲ ಇದಕ್ಕೆ ಅಂತ. ಬೇಡಿಕೆ ಈಡೇರಿಕೆ ಬಗ್ಗೆ ಅಧಿಕೃತ ಸಂದೇಶ ನಮಗೆ ಬಂದಿಲ್ಲ, ಹಂಗಾಗಿ ನಾವು ಮುಷ್ಕರದಿಂದ ಹಿಂದೆ ಸರಿಯಲ್ಲ ಅಂತ ಮುಖಂಡರುಗಳು ಹೇಳ್ತಾ ಇದ್ದಾರೆ. ನಾಲ್ಕು ನಿಗಮಗಳ ಒಂದು ಪಾಯಿಂಟ್ ಒಂದು ಐದು ಲಕ್ಷ ನೌಕರರಿಂದ ಮುಷ್ಕರವನ್ನ ಮಾಡಲಾಗತ್ತೆ ಅನ್ನುವಂತ ಎಚ್ಚರಿಕೆಯನ್ನ ನೀಡಲಾಗ್ತಾ ಇದೆ. ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಒಂದರಿಂದ ಪರಿಷ್ಕರಣೆ ಆಗ್ಬೇಕಾಗಿತ್ತು ವೇತನ. ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ಒಂದರಿಂದ ವೇತನ ಹೆಚ್ಚಿಸೋಕೆ ನಿರ್ಧಾರ. ಸಾರಿಗೆ ಸಿಬ್ಬಂದಿಗೆ ಇಪ್ಪತ್ತಾರು ತಿಂಗಳ ಹಿಂಬಾಕಿ ನೀಡೋದಕ್ಕೆ ನಿರ್ಧಾರ. ಮೂವತ್ತೆಂಟು ತಿಂಗಳ ಹಿಂಬಾಕಿ ಪೈಕಿ ಇಪ್ಪತ್ತಾರು ತಿಂಗಳ ಹಿಂಬಾಕಿ ಪಾವತಿ ಅಂತ ಹೇಳ್ತಾ ಇದ್ದಾರೆ, ಬಟ್ ಇದು ಒಪ್ಕೊಳ್ತಾ ಇಲ್ಲ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್. ಗಣೇಶ್, ಇದೀಗ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಸಿದ್ಧತೆಗಳಾಗ್ತಾ ಇದೆ, ಏನೇನ್ ಪ್ಲಾನ್ ಆಗ್ತಾ ಇದೆ, ಸರ್ಕಾರ ಏನೇನ್ ಆಲೋಚನೆಗಳನ್ನ ಮಾಡ್ತಾ ಇದೆ?
ಖಂಡಿತ ಒಳ್ಳೆ ಸಾರಿಗೆ ಒಕ್ಕೂಟಗಳು ಇವತ್ತು ಬೆಳಗ್ಗೆ ಹತ್ತು ಗಂಟೆಯಿಂದ ಮತ್ತು ಸಂಜೆ ಆರು ಗಂಟೆವರೆಗೆ ಫ್ರೀಡಂ ಪಾರ್ಕ್ ನಲ್ಲಿ ಬೆಂಗಳೂರು ಚಲೋ ಪ್ರತಿಭಟನೆ ಹಮ್ಮಿಕೊಂಡಿರೋದು. ಸಾವಿರಾರು ಸಂಖ್ಯೆಯಲ್ಲಿ ಸಿಬ್ಬಂದಿಗಳ ನೌಕರರು ಇವತ್ತು ರಜಾ ದಿನ, ರಜೆ ಇದ್ದಂತಹ ಡ್ಯೂಟಿ ಇಲ್ಲದೆ ಇರುವಂತಹ ಸಿಬ್ಬಂದಿಗಳ ನೌಕರರು ಹಾಜರಾಗ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಹಿಂದೆನೆ ನಿನ್ನೆನೆ ಕೂಡ ಒಂದು ರೀತಿಯಲ್ಲಿ ಎಲ್ಲರಿಗೂ ಸಿಬ್ಬಂದಿಗಳಿಗೆ ಮನವಿ ಕೊಡುವಂತ ಕೆಲಸವನ್ನ ಕಾರ್ಮಿಕ ಒಕ್ಕೂಟಗಳು ಮಾಡಿತ್ತು. ಆ ಹಿನ್ನೆಲೆಯಲ್ಲಿ ಸರ್ಕಾರ ನಿನ್ನೆ ದಿಢೀರ್ ಒಂದು ಸಭೆಯನ್ನ ಮಾಡಿ ಆ ಆರ್ಥಿಕ ಇಲಾಖೆ ಹಾಗೇನೆ ಸಾರಿಗೆ ಇಲಾಖೆ ಹಿರಿಯ ಅಧಿಕಾರಿಗಳು ಸಚಿವ ರಾಮಲಿಂಗಾರೆಡ್ಡಿ ನೇತೃತ್ವದಲ್ಲಿ ನಿನ್ನೆ ಸಭೆಯನ್ನು ಕೂಡ ಆಯ್ತು. ಅದಾದ ಬಳಿಕ ಸುಮಾರು ಇಪ್ಪತ್ತಾರು ತಿಂಗಳ ಹಿಂಬಾಕಿ ವೇತನ, ಅಂದ್ರೆ ಇವರು ಮೂವತ್ತೆಂಟು ತಿಂಗಳ ಹಿಂಬಾಕಿ ವೇತನ ಕೇಳಿದ್ರು. ಅದಕ್ಕೆ ಇಪ್ಪತ್ತಾರು ತಿಂಗಳ ಹಿಂಬಾಕಿ ವೇತನ ಸಾವಿರದ ಇನ್ನೂರು ಚಿಲ್ಲರೆ ಹಣವನ್ನ ಬಿಡುಗಡೆ ಮಾಡ್ಲಿಕ್ಕೆ ಘೋಷಣೆಯನ್ನ ಮಾಡಿರುವಂತದ್ದು. ಅಲ್ಲದೆ ಕೆಲವೊಂದು ಬೇಡಿಕೆ ಅಂತಂದ್ರೆ ಸರ್ಕಾರ ಸಮಾನ ವೇತನ ಬೇಕು ಅನ್ನೋದು, ವೇತನ ಪರಿಷ್ಕರಣೆ ಆಗ ಆಗ್ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಆ ಮುಂದಿನ ದಿನಗಳಲ್ಲಿ ಆ ಏನು ಆ ಒಂದ್ ಒಂದು ವಿಶ್ವಾಸೀಯ ಸಭೆಯನ್ನು ನಡೆಸಿ ಆ ಅದನ್ನ ಪರಿಷ್ಕರಣೆ ಮಾಡ್ಲಿಕ್ಕೆ ಕೂಡ ಸರ್ಕಾರ ಬಹುತೇಕ ಒಪ್ಪಿಕೊಂಡಿದೆ. ಆದರೆ ಇದು ಏಕಪಕ್ಷೀಯ ನಿರ್ಧಾರ, ನಮ್ಮನ್ನ ಸಭೆಗೆ ಕರೆದಿಲ್ಲ, ನಮ್ಮ ಅನುಮತಿಯನ್ನ ಪಡೆದಿಲ್ಲ, ನಮ್ಮ ಅಭಿಪ್ರಾಯವನ್ನ ಸಂಗ್ರಹಿಸದೇನೆ ಸರ್ಕಾರ ಏಕಾಏಕಿ ದಿಢೀರ್ ನಿರ್ಧಾರ ಮಾಡಿದೆ. ಹಾಗಾಗಿ ನಮಗೆ ಬೇಕಾಗಿರುವಂತದ್ದು ಮೂವತ್ತೆಂಟು ತಿಂಗಳ, ಇಪ್ಪತ್ತಾರು ತಿಂಗಳ ಬಾಕಿ ಕೊಡುವಾಗ ಹಿಂದೆನೆ ಆಗ್ತಿತ್ತು, ಇಲ್ಲಿಯವರೆಗೆ ಹಗ್ಗಜಗ್ಗಾಟದ ಅವಶ್ಯಕತೆ ಇರಲಿಲ್ಲ ಅನ್ನುವಂತಹ ವಾದ ಸಾರಿಗೆ ಒಕ್ಕೂಟಗಳು ಮಾಡ್ತಾ ಇರುವಂತದ್ದು. ಹೀಗಾಗಿ ಆ ಇವತ್ತೊಂದು ರೀತಿಯಲ್ಲಿ ಸಾಂಕೇತಿಕ ಧರಣಿ ಇರುವಂತದ್ದು. ಮತ್ತೆ ಸಂಜೆ ಆರು ಗಂಟೆವರೆಗೆ ಸರ್ಕಾರ ಕೂಡ ಹೆಡ್ಲೈನ್ ನೀಡಿದ ಹಿನ್ನೆಲೆಯಲ್ಲಿ ಆ ಎಲ್ಲೋ ಒಂದು ರೀತಿಯಲ್ಲಿ ಸರ್ಕಾರ ಮಣಿದ ಮಣಿದ್ರೆ ಓಕೆ, ಇಲ್ಲ ಅಂದ್ರೆ ನಾಳೆ ಸಂಪೂರ್ಣವಾಗಿ ಸಾರಿಗೆ ಬಸ್ಗಳನ್ನ ಬಂದ್ ಮಾಡ್ಲಿಕ್ಕೆ ನಿರ್ಧಾರ ಮಾಡಿರುವಂತದ್ದು. ಸಂಜೆ ಆರು ಗಂಟೆವರೆಗೆ ಈಗ ಸರ್ಕಾರಕ್ಕೆ ಡೆಡ್ಲೈನ್ ಅನ್ನ ಸಾರಿಗೆ ಒಕ್ಕೂಟಗಳು ನೀಡಿವೆ.
Thank you.
ಸಾರಿಗೆ ನೌಕರರು ಸರ್ಕಾರದ ಸ್ಥಿತಿ ಅರ್ಥ ಮಾಡ್ಕೊಳ್ಬೇಕು. ಇಪ್ಪತ್ತಾರು ತಿಂಗಳ ಹಿಂಬಾಕಿ ಕೊಟ್ಟಿದಾರಲ್ಲ, ಖುಷಿ ಪಡಬೇಕು. ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಈ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಸಾರಿಗೆ ನೌಕರರ ಮುಷ್ಕರ ಕೈ ಬಿಡುವಂತೆ ಡಿಕೆಶಿ ಮನವಿ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಸಾರಿಗೆ ನೌಕರರು ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ ಇದೇ ಸಂದರ್ಭದಲ್ಲಿ.
ಎಲ್ಲ ಸಂತೋಷ ಪಡಬೇಕು, ಸರ್ಕಾರದ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಸಾರಿಗೆ ನೌಕರೆಲ್ಲ ಸಹಕಾರ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ. ಸದ್ಯ ಅಷ್ಟು ಕೊಟ್ಟಿದ್ದಾರಲ್ಲ, ಸಂತೋಷ ಪಡಬೇಕು, ಸರ್ಕಾರದ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಸಾರಿಗೆ ನೌಕರೆಲ್ಲ ಸಹಕಾರ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ. ಸದ್ಯ ಅಷ್ಟು ಕೊಟ್ಟಿದ್ದಾರಲ್ಲ, ಸಂತೋಷ ಪಡಬೇಕು, ಸರ್ಕಾರದ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಸಾರಿಗೆ ನೌಕರೆಲ್ಲ ಸಹಕಾರ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ. ಸದ್ಯ.